ನಮಸ್ಕಾರ ವೀಕ್ಷಕರೇ, ಕರುನಾಡ ರತ್ನ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಜಮಖಂಡಿ ಐತಿಹಾಸಿಕ ಶ್ರೀ ಬಸವೇಶ್ವರ ಅಮರಾಯ ಜಾನುವಾರುಗಳ ಜಾತ್ರೆ ಎರಡು ಸಾವಿರದ ಇಪ್ಪತ್ತೈದರ ಶನಿವಾರ ದಿನಾಂಕ ಇಪ್ಪತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ವಿವಿಧ ಇಲಾಖೆ ಏರ್ಪಡಿಸಿದ ವಸ್ತು ಪ್ರದರ್ಶನ ಉದ್ಘಾಟನೆ ಸಮಾರಂಭ. ಜಮಖಂಡಿ ಮ್, ಶಾಸಕರು ಮಾನ್ಯ ಶ್ರೀ ಜಗದೀಶ್ ಗುಳಗುಂಟಿ ಹಾಗೂ ಮುತ್ತಿನಕಂತಿ ಶ್ರೀಗಳು, ಓಲೆಮಠ ಶ್ರೀಗಳು ನೆರವೇರುವುದು. ಮತ್ತು ರವಿವಾರ ದಿನಾಂಕ ಮೂವತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಮುಂಜಾನೆ ಹತ್ತು ಗಂಟೆಗೆ ಆರ್ ಟಿ ಒ ಆಫೀಸ್ ಹತ್ತಿರ ತೆರಬಂಡಿ ಸ್ಪರ್ಧೆ ಜರುಗುವುದು. ಮತ್ತು ಸೋಮವಾರ ದಿನಾಂಕ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಜಾನುವಾರುಗಳ ಪಾಸಿಂಗ್, ರಾಸುಗಳ ಆಯ್ಕೆ ಪ್ರಕ್ರಿಯೆ ಜರುಗುವುದು. ಮತ್ತು ಮಂಗಳವಾರ ದಿನಾಂಕ ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಮುಂಜಾನೆ ಎಂಟು ಗಂಟೆ ಎತ್ತಿನ ಗಾಡಿ ಓಟದ ಸ್ಪರ್ಧೆ ಜರುಗುವುದು ಹಾಗೂ ಸಾಯಂಕಾಲ ನಾಲ್ಕು ಗಂಟೆಗೆ ಬಹುಮಾನ ವಿತರಣಾ ಸಮಾರಂಭ ಜರುಗುವುದು. ಜಾತ್ರೆಗೆ ಬರುವ ರೈತರ ಜಾನುವಾರುಗಳಿಗೆ ನೀರಿನ ವ್ಯವಸ್ಥೆ ಹಾಗೂ ದೀಪದ ವ್ಯವಸ್ಥೆ ಅಚ್ಚುಕಟ್ಟಾಗಿ ಮಾಡಲಾಗಿದೆ. ಜಮಖಂಡಿ ಪಶು ಸಂಗೋಪನಾ ಇಲಾಖೆ ಮತ್ತು ತಾಲೂಕಾ ಆಸ್ಪತ್ರೆ, ತಾತ್ಕಾಲಿಕ ಆಸ್ಪತ್ರೆ ತೆರೆದು ದಿನಾಂಕ ದಿನದ ಇಪ್ಪತ್ತ್ನಾಲ್ಕು ಗಂಟೆಯೂ ಸೇವೆ ನೀಡಿರುತ್ತಾರೆ. ರೈತರಿಗೆ, ಜಾನುವಾರುಗಳಿಗೆ ಯಾವುದೇ ರೀತಿ ತೊಂದರೆ ಆಗದಂತೆ ನೋಡಿಕೊಳ್ಳುವುದು ನಮ್ಮ ಇಲಾಖೆ ಹಾಗೂ ಜಾತ್ರಾ ಕಮಿಟಿ ಮುಖ್ಯ ಉದ್ದೇಶವಾಗಿದೆ. ಈ ಎಲ್ಲ ಕಾರ್ಯಕ್ರಮಗಳನ್ನು ಜಮಖಂಡಿ ಎಲ್ಲ ಇಲಾಖೆ ಸಹಯೋಗದಿಂದ ಮತ್ತು ಜಮಖಂಡಿಯ ಗಣ್ಯಮಾನ್ಯರ ಸಹಕಾರದಿಂದ ಜಮ್ ಹಾಗೂ ಜಾನುವಾರು ಜಾತ್ರಾ ಕಮಿಟಿ ಅಧ್ಯಕ್ಷ, ಉಪಾಧ್ಯಕ್ಷ ಹಾಗೂ ಎಲ್ಲ ಹಿರಿಯರ ನೇತೃತ್ವದಲ್ಲಿ ಜರುಗುವುದು. ಆದ ಕಾರಣ ಎಲ್ಲ ರೈತರು, ಸಾರ್ವಜನಿಕರು ಜಾತ್ರೆಗೆ ಆಗಮಿಸಿ ಜಾತ್ರೆಯನ್ನು ಯಶಸ್ವಿಗೊಳಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇವೆ. ವರದಿ ರವಿ ದೊಡಮನಿ, ಕರುನಾಡ ರತ್ನ ನ್ಯೂಸ್, ಜಮಖಂಡಿ.
ಜಮಖಂಡಿಯ ಎ ಪಿ ಎಂ ಸಿ ಆಧೀನದಲ್ಲಿ ಹಾಗೂ ಜಮಖಂಡಿಯ ಮಹಾರಾಜರ ಕಾಲದಿಂದ ನಡೆದು ಬಂದಂಥ ಶ್ರೀ ಬಸವೇಶ್ವರ ಅಮರಾಯಿ ಜಾನುವಾರುಗಳ ಜಾತ್ರೆ ಜಮಖಂಡಿಯಲ್ಲಿ ದಿನಾಂಕ ಇಪ್ಪತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರಿಂದ ಏಪ್ರಿಲ್ ಒಂದನೇ ತಾರೀಕಿನವರೆಗೆ ವಿವಿಧ ಸ್ಪರ್ಧೆಗಳನ್ನು ಏರ್ಪಡಿಸಲಾಗಿದೆ. ಕಾರಣ, ಆ ಸ್ಪರ್ಧೆಯಲ್ಲಿ ಭಾಗವಹಿಸುವಂಥ ಮಹನೀಯರು ಈ ನಮ್ಮ ಜಾತ್ರಾ ಕಮಿಟಿಯ ಆಫೀಸಿನಲ್ಲಿ ಇಪ್ಪತ್ತೊಂಬತ್ತನೇ ತಾರೀಕಿನಂದು ಹೆಸರನ್ನು ನೋಂದಾಯಿಸಬೇಕು. ಮೊದಲನೇದಾಗಿ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಸಾಯಂಕಾಲ ನಾಲ್ಕು ಗಂಟೆಗೆ ಜಾತ್ರಾ ಆಫೀಸ್ ಮತ್ತು ಸ್ಟಾಲ್ಗಳನ್ನು ಉದ್ಘಾಟನೆ ಮಾಡಲಾಗುವುದು. ಆದ ಕಾರಣ ಎಲ್ಲ ಜಾತ್ರಾ ಯಾತ್ರಾರ್ಥಿಗಳು ಮತ್ತು ಜಾತ್ರಾ ಕಮಿಟಿಯ ಎಲ್ಲ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸರ್ಕಾರದ ಎಲ್ಲ ಇಲಾಖೆಯ ಅಧಿಕಾರಿ ವರ್ಗದವರು ಆಗಮಿಸಿ ಈ ಜಾತ್ರೆಯನ್ನು ಉದ್ಘಾಟನೆ ಮಾಡಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಇದಾದ ನಂತರ ಮೂವತ್ತನೇ ತಾರೀಕಿಗೆ ಆ, ತೆರಬಂಡಿ ಸ್ಪರ್ಧೆಯನ್ನು ಆರ್ ಟಿ ಒ ಆಫೀಸ್ ಹಿಂದುಗಡೆ ಇರುವ ಮೈದಾನದಲ್ಲಿ ಏರ್ಪಡಿಸಲಾಗಿದೆ. ಆ ಸ್ಪರ್ಧೆಯಲ್ಲಿ ಭಾಗವಹಿಸುವಂಥ ಮಹನೀಯರು ದಿನಾಂಕ ಇಪ್ಪತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ರಾತ್ರಿ ಒಂಬತ್ತು ಗಂಟೆಯ ಒಳಗಾಗಿ ತಮ್ಮ ಹೆಸರನ್ನು ನೋಂದಾಯಿಸಬೇಕು. ಅದಾದ ನಂತರ ಸೋಮವಾರ ಮೂವತ್ತೊಂದನೇ ತಾರೀಕಿಗೆ ಈ ಜಾನುವಾರುಗಳ ಪಾಸಿಂಗ್ ಆಯ್ಕೆಯನ್ನು ನಡೆಸಲಾಗುವುದು. ಉತ್ತಮ ತಳಿಯ ಜಾನುವಾರುಗಳ ಆಯ್ಕೆ ನಡೆಸಲಾಗುವುದು. ಆ ಸ್ಪರ್ಧೆಯನ್ನು ಈ ನಮ್ಮ ಪಶು ವೈದ್ಯಕೀಯ ಇಲಾಖೆಯವರು ಆ, ನಡೆಸಿಕೊಡುತ್ತಾರೆ. ಆ, ಆ ಸ್ಪರ್ಧೆಯಲ್ಲಿ ಭಾಗವಹಿಸುವಂಥ ಮಹನೀಯರು ತಮ್ಮ ಉತ್ತಮ ತಳಿಯ ಜಾನುವಾರುಗಳನ್ನು ತರಬೇಕೆಂದು ಈ ಮೂಲಕ ನಾವು ತಿಳಿಸುತ್ತೇವೆ. ಇದಾದ ನಂತರ ಒಂದನೇ ತಾರೀಕಿಗೆ ಈ ಜಂಬಗಿ ರಸ್ತೆಯಲ್ಲಿ ಎತ್ತಿನ ಗಾಡಿ ಓಟದ ಸ್ಪರ್ಧೆಯನ್ನು ಏರ್ಪಡಿಸಲಾಗಿದೆ. ಆ ಸ್ಪರ್ಧೆಯಲ್ಲಿ ಭಾಗವಹಿಸುವಂಥ ಮಹನೀಯರು ಮೂವತ್ತು ಒಂದನೇ ತಾರೀಕಿನ ರಾತ್ರಿ ಒಂಬತ್ತು ಗಂಟೆ ಒಳಗಾಗಿ ತಮ್ಮ ಹೆಸರನ್ನು ನೋಂದಾಯಿಸಬೇಕು. ಸ್ಪರ್ಧೆಗಳು ಈ ರೀತಿ ಇರುತ್ತವೆ. ಈ ಜಮಖಂಡಿ ಜಾತ್ರೆ ಒಂದು ಐತಿಹಾಸಿಕ ಜಾತ್ರೆ ಆಗಿರುವ ಕಾರಣ ತಾವೆಲ್ಲರೂ ಸಹಕಾರದಿಂದ ಈ ಜಾತ್ರೆಯನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ಕೇಳು ಕೇಳಿಕೊಳ್ಳುತ್ತೇನೆ. ಮತ್ತು ಈ ಈ ಜಾತ್ರೆ ನಡೆಸಲು ಹಣಕಾಸಿನ ವ್ಯವಸ್ಥೆ ಮಾಡಿಕೊಳ್ಳಬೇಕಾಗುತ್ತದೆ. ಆ ವ್ಯ- ಹಣಕಾಸಿನ ವ್ಯವಸ್ಥೆಗೆ ಸರ್ಕಾರದ ಎಲ್ಲ ಇಲಾಖೆಯವರು ಸರ್ಕಾರದ ಎಲ್ಲ ಇಲಾಖೆಯವರು ನಮಗೆ ಈ ಜಾತ್ರೆ ನಡೆಸಲು ಸಕಲ ವ್ಯವಸ್ಥೆಯನ್ನು ಮಾಡಿ ಕೊಡುತ್ತಾರೆ. ಅವರಿಗೆ ನಾವು ಯಾವ ರೀತಿ ಕೃತಜ್ಞತೆಯನ್ನು ಹೇಳಿದರೂ ಸಾಲುವುದಿಲ್ಲ. ಮತ್ತು ಅದೇ ರೀತಿಯಾಗಿ ಈ ತೆರಬಂಡಿ ಸ್ಪರ್ಧೆಗೆ ಮತ್ತು ಈ ಜಾ ಉತ್ತಮ ತಳಿಗಳ ಜಾನುವಾರುಗಳ ಆಯ್ಕೆ ಸ್ಪರ್ಧೆಗೆ ಮತ್ತು ಎತ್ತಿನ ಗಾಡಿ ಓಟದ ಸ್ಪರ್ಧೆಗೆ ಎ ಪಿ ಎಂ ಸಿ ಇಲಾಖೆಯವರು ಮತ್ತು ಈ ನಮ್ಮ ರೈತರು, ಜಮಖಂಡಿಯ ಗಣ್ಯ ವ್ಯಾಪಾರಸ್ಥರು, ನಾಗರಿಕರು, ಹಿರಿಯರು ಎಲ್ಲರೂ ಆ ಬಹುಮಾನವನ್ನು ಬಹುಮಾನದ ಮೊತ್ತವನ್ನು ನೀಡುತ್ತಾರೆ. ಅವರಿಗೆ ನಾವು ಜಾತ್ರಾ ಕಮಿಟಿಯಿಂದ ಅನಂತ ಅನಂತ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ಈ ರೀತಿಯಾಗಿ ಜಮಖಂಡಿ ಜಾತ್ರೆ ಹಲವಾರು ವರ್ಷಗಳಿಂದ ನಡೆದುಕೊಂಡು ಬಂದಿದ್ದು, ಈ ವರ್ಷ ಆ, ಜಾತ್ರೆಕ್ಕಿಂತ ಎರಡು ದಿನ ಮುಂಚೆ ಈ ಹೆಚ್ಚಿನ ಸಂಖ್ಯೆಯಲ್ಲಿ ಜಾನುವಾರುಗಳು ಸೇರಿದ್ದರಿಂದ ಈ ವರ್ಷದ ಜಾತ್ರೆ ಐತಿಹಾಸಿಕ ಜಾತ್ರೆ ಆಗುವುದರಲ್ಲಿ ಎರಡು ಮಾತಿಲ್ಲ. ಇಟ್ಟು ಹೇಳಿ ನನ್ನ ನಾನು ಮಲ್ಲಪ್ಪ ನಂದಪ್ಪ ಹೇಸ್ಮನಿ.
ಜಮಖಂಡಿ ಐತಿಹಾಸಿಕ ಶ್ರೀ ಬಸವೇಶ್ವರ ಅಮರಾಯಿ ಜಾನುವಾರು ಜಾತ್ರೆ ಎರಡ್ ಸಾವಿರ ಇಪ್ಪತ್ತೈದು ಜಾತ್ರೆ ದಿನಾಂಕ ಇಪ್ಪತ್ತೊಂಬತ್ತು ಮೂರು ಎರಡ್ ಸಾವಿರ ಇಪ್ಪತ್ತೈದರಂದು ವಿವಿಧ ಇಲಾಖೆ ಏರ್ಪಡಿಸಲು ವಸ್ತು ಪ್ರದರ್ಶನ ಉದ್ಘಾಟನಾ ಸಮಾರಂಭವನ್ನು ಜಮಖಂಡಿ ಶಾಸಕರಾದ ಮಾನ್ಯ ಶ್ರೀ ನಾಡೋಜ ಜಗದೀಶ್ ಗುಡಗುಂಟಿ ಹಾಗೂ ಮುತ್ತಿನ ಶ್ರೀಗಳು ಮತ್ತು ಓಲೆ ಮಠದ ಶ್ರೀಗಳಿಂದ ನೆರವೇರಿಸಲಾಗುವುದು. ಮತ್ತು ರವಿವಾರ ದಿನಾಂಕ ಮೂವತ್ತು ಮೂರು ಎರಡ್ ಸಾವಿರ ಇಪ್ಪತ್ತೈದರಂದು ಮುಂಜಾನೆ ಹತ್ತು ಗಂಟೆಗೆ ಆರ್ ಟಿ ಒ ಆಫೀಸ್ ಹತ್ತಿರ ತರಬಂಡಿ ಸ್ಪರ್ಧೆ ಜರುಗಿಸಲಾಗುವುದು. ಮತ್ತು ಸೋಮವಾರ ದಿನಾಂಕ ಮೂವತ್ತೊಂದು ಮೂರು ರಂದು ಜಾನುವಾರು ಪಾಸಿಂಗ್ ರಾಸು ಆಯ್ಕೆ ಆ, ಪ್ರಕ್ರಿಯೆ ಜರುಗಿಸಲಾಗುವುದು. ಮತ್ತು ಮಂಗಳವಾರ ದಿನಾಂಕ ಒಂದು ನಾಲ್ಕು ಎರಡ್ ಸಾವಿರ ಇಪ್ಪತ್ತೈದರಂದು ಮುಂಜಾನೆ ಎಂಟು ಗಂಟೆಗೆ ಎತ್ತಿನ ಗಾಡಿ ಓಟದ ಸ್ಪರ್ಧೆ ಜರುಗಿಸಲಾಗುವುದು ಹಾಗೂ ಸಾಯಂಕಾಲ ನಾಲ್ಕು ಗಂಟೆಗೆ ಬಹುಮಾನ ವಿತರಣಾ ಸಮಾರಂಭ ಜರುಗಿಸಲಾಗುವುದು. ಜಾತ್ರೆಗೆ ಬರುವ ರೈತರು ಜಾನುವಾರುಗಳಿಗೆ ನೀರಿನ ವ್ಯವಸ್ಥೆ ಹಾಗೂ ದೀಪದ ವ್ಯವಸ್ಥೆ ಅಚ್ಚುಕಟ್ಟಾಗಿ ಮಾಡಲಾಗಿದೆ. ಮತ್ತು ಪಶು ಸಂಗೋಪನೆ ಇಲಾಖೆಯವರು ಹಾಗೂ ತಾಲೂಕು ಆಸ್ಪತ್ರೆ, ತಾತ್ಕಾಲಿಕ ಆಸ್ಪತ್ರೆ ಆ, ತೆರೆದು ದಿನದ ಇಪ್ಪತ್ನಾಲ್ಕು ಗಂಟೆ ಸೇವೆ ನೀಡುತ್ತಾರೆ. ರೈತರು ಜಾನುವಾರುಗಳಿಗೆ ಯಾವುದೇ ರೀತಿಯ ತೊಂದರೆ ಆಗದಂತೆ ನೋಡಿಕೊಳ್ಳುವುದು ನಮ್ಮ ಇಲಾಖೆ ಹಾಗೂ ಜಾತ್ರಾ ಕಮಿಟಿಯ ಮುಖ್ಯ ಉದ್ದೇಶವಾಗಿರುತ್ತದೆ. ಈ ಎಲ್ಲ ಕಾರ್ಯಕ್ರಮಗಳು ಜಮಖಂಡಿ ತಾಲೂಕಿನ ಎಲ್ಲ ಇಲಾಖೆಯ ಸಹಯೋಗದಿಂದ ಮತ್ತು ಜಮಖಂಡಿಯ ಗಣ್ಯಮಾನ್ಯರ ಸಹಕಾರದಿಂದ ಹಾಗೂ ಜಾನುವಾರು ಜಾತ್ರಾ ಕಮಿಟಿಯ ಅಧ್ಯಕ್ಷರು ಉಪಾಧ್ಯಕ್ಷರು ಹಾಗೂ ಎಲ್ಲ ಹಿರಿಯರು ನೇತೃತ್ವದಲ್ಲಿ ಜರುಗುವುದು. ಆದ ಕಾರಣ ಎಲ್ಲ ರೈತರು, ಸಾರ್ವಜನಿಕರು ಜಾತ್ರೆಗೆ ಆಗಮಿಸಿ ಜಾತ್ರೆಯನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಸಿಕೊಳ್ಳುತ್ತೇನೆ. ಧನ್ಯವಾದಗಳು. ನನ್ನ ಹೆಸರು ಅಬಿದಾ ಬೇಗಂ ಮುಲ್ಲಾ, ಕಾರ್ಯದರ್ಶಿ, ಎಪಿಎಂಸಿ ಜಮಖಂಡಿ.